ಹ್ಞೂ, ಕೋಪ ಯಾಕೆ ಮಾಡ್ಕೊಂಡು? ಹಾಂ, ಹಾಯ್. ಊಟ ಮಾಡಿದ್ರಾ? ಹಾಂ, ಓಕೆ. ಗೇಮ್ ಸ್ಟಾರ್ಟಾ? ಯಾವ ಗೇಮ್ ಅಂತ ಗೊತ್ತಾ? ಗೊತ್ತಿಲ್ಲ? ಹೇಳ್ತೀನಿ ನೋಡು. ಇಲ್ಲಿ 6 ಗ್ಲಾಸ್ ಇದೆ ಟೋಟಲಾಗಿ. ಒಂದು 3 ತುಂಬಿದ್ದು, 3 ಖಾಲಿ ಬಾಕ್ಸು, ಸಾರಿ ಕಪ್ಗಳು. ಕಪ್ ಇಟ್ಟಿದ್ದೀನಲ್ವಾ? ಒಂದು ತುಂಬಿದ್ದು ಒಂದು ಖಾಲಿ, ಒಂದು ತುಂಬಿದ್ದು ಒಂದು ಖಾಲಿ, ಒಂದು ತುಂಬಿದ್ದು ಒಂದು ಖಾಲಿ ಮಾಡಬೇಕು. ಅದು ಹೆಂಗೆ ಮಾಡಬೇಕಪ್ಪ ಅಂದರೆ ಒಂದೇ ಗ್ಲಾಸ್ ಎತ್ತಬೇಕು, ಒಂದೇ ಗ್ಲಾಸ್ ಟಚ್ ಮಾಡಿ ಇದು ಮಾಡಬೇಕು. ಓಕೆನಾ? ಮಾಡ್ತೀರಾ? ಹಾಂ, ಸ್ಟಾರ್ಟ್. ಬರ್ರಿ, ಬೇಗ ಬೇಗ ಬರ್ರಿ. ಕಿಶೋ ನೋಡು, ಒಂದೇ ಗ್ಲಾಸು ಹ್ಞೂ, ಎತ್ತಿದೆ.
ಎತ್ತಿದೆ.
ಹ್ಞೂ, ಏನು ಮಾಡ್ತಿ?
ಕುಡಿ ಅದನ್ನ.
ಹಾಂ, ನಾನು ಹೇಳಿದ್ದು ಒಂದೇ ಗ್ಲಾಸ್ ಟಚ್ ಮಾಡಬೇಕು, 2 ಗ್ಲಾಸ್ ಟಚ್ ಮಾಡ್ದಿ. ಹೌದಾ?
ಯಾರು ಹೇಳ್ಕೊಟ್ಟಿಲ್ಲ, ನಾ ಮಾಡ್ಲಾ?
ಬೇಡ ಬೇಡ, ಅಲ್ಲಿ ಮೊದಲು ಮಾಡಲಿ ಅವರು.
ನಾ ಮಾಡ್ತೀನಿ.
ಮಾಡು. ಎಲ್ಲಿಗೆ ಹೋಯ್ತಿ? Wrong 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 wrong. ಏನಾಯ್ತು ಇಲ್ಲಿ? ಹಾಂ, ಕೆಂಪುದು ನೀರು, ಸಾರಿ, ನೀರಿನ ಗ್ಲಾಸು, ಖಾಲಿ ಗ್ಲಾಸು, ನೀರಿನ ಗ್ಲಾಸು, ಖಾಲಿ ಗ್ಲಾಸು, ಎರಡು ಖಾಲಿ ಬಂತಾನೆ?
ಕೆಂಪು.
ಹಾಂ, ಮತ್ತೆ ಹಂಗೆ ಬರೋಂಗಿಲ್ಲ. ನಾನು ಮೊದಲೇ ಹೇಳಿದ್ನಂತಾನೆ, 3 ತುಂಬಿದ್ದು 3 ಖಾಲಿ ಇದೆ, ಒಂದು ತುಂಬಿದ್ದು ಒಂದು ಖಾಲಿ, ಒಂದು ತುಂಬಿದ್ದು ಒಂದು ಖಾಲಿ ಬರಬೇಕಂತ.
ಯಾರು ಕೊಡ್ತಾರೆ ನೋಡ್ಬೇ ಆತ.
Super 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 good Kishora, ಬಂತು ತಾನೆ ಇವಾಗ? ಹ್ಞೂ, ಒಂದು ತುಂಬಿದ್ದು ಖಾಲಿ, ತುಂಬಿದ್ದು ಖಾಲಿ, ತುಂಬಿದ್ದು ಖಾಲಿ. ಓಕೆನಾ? ಗೊತ್ತಾಯ್ತಾ ಆಟ ಏನು ಅಂತ? ಹ್ಞೂ, ಇವ್ರಿಗೆ ಗೊತ್ತಾಯ್ತಲ್ಲ ಕೇಳು.
ಗೊತ್ತಾಯ್ತಾ ಆಟ ಹೆಂಗಂತ?
ಹಾಂ, ಸೂಪರ್ ಮೈಂಡ್ ಕಿಶೋರ ಕಿಶೋರ. ಇಲ್ಲಿ ನನ್ನ ಮಗ ಕೋಪ ಮಾಡ್ಕೊಂಡ್ಬಿಟ್ಟವನೇ, ನಾನು ವಿನ್ ಆಗಿಲ್ಲ ಅಂತ ಮತ್ತೆ ಸಮಾಧಾನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. <laughs> Thank you, bye bye.